ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಮಸ್ತಾಗಿದ್ದಾರೆ ಅಂದ್ಕೊಂಡು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಹೋಗ್ತಾ ಇರೋದು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಸ್ಪೆಷಾಲಿಟಿ ಏನು ಅಂದರೆ, ಎಲ್ಲ ದೇವಸ್ಥಾನನ ಸಿಮೆಂಟಲ್ಲಿ ಕಟ್ಟಿರೋದು ನೋಡಿರ್ತೀರ. ಈ ದೇವಸ್ಥಾನನೂ ಇದೆಯಲ್ಲ ಬೆಟ್ಟನ ಕೊರೆದ್ಬಿಟ್ಟು ಅದರೊಳಗಡೆ ದೇವಸ್ಥಾನ ಮಾಡವ್ರೆ. ಸುತ್ತಮುತ್ತ ಎಲ್ಲಿ ನೋಡಿದ್ರು ಬೆಟ್ಟ, ಒಂದು ಕಡೆ ದೇವಸ್ಥಾನ ಮಾಡಿದ್ದಾರೆ. ಬನ್ನಿ, ಆ ದೇವಸ್ಥಾನ ಹೇಗಿದೆ ಏನು ಅಂತ ಹೇಳ್ತೀನಿ. ಇದಿರೋದು belagavi ಗೋಕಾಕ್ ಅನ್ನುವ ತಾಲೂಕಲ್ಲಿದೆ. ನೀವ್ಯಾರಾದರೂ ನೆಕ್ಸ್ಟು ಗೋಕಾಕ್ ಫಾಲ್ಸ್ ಅಲ್ಲಿ ಯಾರಾದರೂ ಬಂದಿದ್ರೆ ಈ ದೇವಸ್ಥಾನ ವಿಸಿಟ್ ಮಾಡಿ. ಲೊಕೇಶನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸುತ್ತಮುತ್ತ ಹಳ್ಳಿ ಗಿಳ್ಳಿ ಎಲ್ಲ ಬೆಟ್ಟದ ಸೆಂಟ್ರಲ್ಲೇ ಇರೋದು. ಈ ಊರನ್ನ ಫುಲ್ಲು ಬೆಟ್ಟದೂರೇ ಅಂತ ಅಂದ್ಬಿಡ್ಬೋದು, ಅಷ್ಟು ಬೆಟ್ಟ ಐತೆ. ಎಂಟ್ರೆನ್ಸ್ ಹಿಂಗಿರುತ್ತೆ. ಎಂಟ್ರೆನ್ಸಿಂದ ಒಳಗಡೆ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು. ಆಲ್ಮೋಸ್ಟ್ ಅಲ್ಲೂ 300 ಸ್ಟೆಪ್ಸ್ ಇದೆ, ಹತ್ಕೊಂಡು ಮೇಲೆ ಹೋಗ್ಬೇಕು. ಆಮೇಲೆ ಮೇಲ್ಗಡೆ ಹೋದರೆ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ನೆಕ್ಸ್ಟ್ ಅಲ್ಲಿಗೂ ಹೋಗ್ತೀನಿ, ತೋರಿಸ್ತೀನಿ. ಗುರು ನೋಡ್ತಾ ಇದ್ದೀರಲ್ಲ, ಫುಲ್ಲು ಸುತ್ತಮುತ್ತ ಫುಲ್ಲು ಬೆಟ್ಟ. ಬೆಟ್ಟನ ಕೊರೆದ್ಬಿಟ್ಟು ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ವೈಟು, ಅಲ್ಲಿ ದೇವಸ್ಥಾನ ಮಾಡಿರೋದು. ಇಲ್ಲಿ ಯಾರಾದರೂ ನೀವು ಗೋಕಾಕ್ ಫಾಲ್ಸ್ ಆ ಕಡೆ ಈ ಕಡೆ ಬಂದರೆ ಈ ಜಾಗನ ವಿಸಿಟ್ ಮಾಡ್ಬಿಟ್ಟು ಹೋಗಿ. 300 ಇದೆ, 300 ಸ್ಟೆಪ್ಸ್ ಹತ್ಬಿಟ್ಟು ನಾನು ದೇವಸ್ಥಾನ ತೋರಿಸ್ತೀನಿ ಹೇಗಿರುತ್ತೆ ಏನು ಅಂತ. ಬನ್ರಿ ಹೋಗೋಣ. ಸ್ವಲ್ಪ ಜನ ಇದ್ದಾರೆ, ಹೋಗ್ಬಿಟ್ಟು ಹೋಗ್ಬಿಟ್ಟು ಬರ್ತಾ ಇದ್ದಾರೆ. ಇದ್ರದ್ದು ಇತಿಹಾಸ ಏನು ಅಂತ ನನಗೆ ಗೊತ್ತಿಲ್ಲ. ಅಲ್ಲಿದ್ರೆ ಪೂಜಾರಿ ಯಾರಾದರೂ ಇದ್ದರೆ ಅವ್ರನ್ನ ಹೋಗ್ಬಿಟ್ಟು ಕೇಳ್ತೀನಿ. ಇದ್ರ ಬಗ್ಗೆ ಏನಾದರೂ ಹೇಳಿದ್ರೆ ನಾನು ಅದು ವೀಡಿಯೋದಲ್ಲಿ ಹಾಕ್ತೀನಿ. ಲೊಕೇಶನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವ್ಯಾರಾದರೂ ಬಂದರೆ ವಿಸಿಟ್ ಮಾಡಿಬಿಟ್ಟು ಹೋಗಿ. ವಾವ್, ಸಖತ್ತು ಊರು, ತುಂಬ ಜನ ಇದ್ದಾರೆ ನೋಡಿ. ಈ ಲೊಕೇಶನ್ ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ಗೊತ್ತಿರಲ್ಲ, ಆದರೂ ಇಷ್ಟು ಜನ ಇದ್ದಾರೆ ಗುರು. ಇಲ್ಲಂತೂ ಸಿಕ್ಕಾಪಟ್ಟೆ ಮಂಗಗಳೈತೆ. ಒಂಚೂರು ನಾನೇನಾದರೂ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಂಗೆ ಹತ್ತತ್ರ ಹತ್ತತ್ರ ಬರ್ತೈತೆ, ಯಾಕಂದರೆ ಕ್ಯಾಮ್ರಾ ಕಿತ್ಕೊಂಡು ಹೋಗ್ಬಿಡುತ್ತೆ ಅಂತ ಭಯ ನನಗೆ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು. ನಾನಿವಾಗ ಇದ್ರ ಟಾಪ್ ವ್ಯೂ, ಇನ್ನೂ ದೇವಸ್ಥಾನಕ್ಕೆ ನಾನು ಹೋಗಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಹಿಂಗೆ ಹೋಗ್ಬೇಕು. ಈ ಬೆಟ್ಟದ ಮೇಲೆ ಹೋಗ್ಬೋದು. ಅಲ್ಲಿಗೆ ಹೋದ್ರೆ ನಾವು ಕರೆಕ್ಟಾಗಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಬಂಡೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿಂದ ಲೊಕೇಶನು ನೋಡ್ರಿ ಇಲ್ಲಿ ಹೇಗಿದೆ ಅಂತ. ನಾವು ಆ ರೋಡಲ್ಲೇ ಬಂದಿದ್ದು. ಅಲ್ಲಿಂದ ಹೋದರೆ ಫುಲ್ಲು ಕಾಣಿಸುತ್ತೆ ಗುರು. ಫಸ್ಟು ದೇವಸ್ಥಾನಕ್ಕೆ ವಿಸಿಟ್ ಮಾಡ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗ್ತೀವಿ. ನಮ್ಮ ಗೈಡ್ ಇವರೇ, ನೋಡ್ಕೊಬಿಡ್ರಿ. ಈ ಕಡೆ ಗೋಕಾಕ್ ಕಡೆ ಏನಾದರೂ ನೀವು ಬಂದರೆ ಇವ್ರನ್ನ ಆರಾಮಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಂಗಿಲ್ವಾ? ಬೇಡ ಬೇಡವಂತೆ, ಗೈಡ್ ಅಲ್ವಂತೆ. ಈ ಕಲ್ಲೇನಾದರೂ ಒಂದೇ ಒಂದು ಏನಾದರೂ ಸ್ವಲ್ಪ ಜರುಗಿದ್ರೆ ಏನು ಕತೆ.
ಯಪ್ಪ, ಅದು ಇಲ್ಲಿ ಫುಲ್ಲು ಒಂದೇ ಬಂಡೆದಲ್ಲ ಇದು, ಅಲ್ಲಲ್ಲಿ ಈ ಥರ ಗ್ಯಾಪ್ ಗ್ಯಾಪ್ ಎಲ್ಲ ಐತೆ. ಹಿಂಗೆ ಅದ್ಭುತ. ಕೋತಿಗಳದ್ದು ಭಯ ಗುರು ಇಲ್ಲಿ, ಇಲ್ಲಾಂದ್ರೆ ವಿಡಿಯೋ ನಿನ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾ ಇದ್ದೆ. ನೋಡ್ರಿ ಹೇಗಿದೆ ಅಂತ. ಇದು ದೇವಸ್ಥಾನ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗು, ಬೆಟ್ಟದ ಒಳಗಡೆ ಮಾಡಿರೋದು ಅಂತ. ನೋಡ್ರಿ, ಅದು ಫುಲ್ಲು ಬೆಟ್ಟದ ಒಳಗಡೆ ದೇವಸ್ಥಾನ ಇರೋದು. ಈಗ ಮೇಲ್ಗಡೆ ಅವ್ರವ್ರೇ ಹಂಗೆ ಮಾಡ್ಕೊಂಡಿದ್ದಾರೆ. ಕೆಳಗಡೆ ಏನಿದೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀರಿದೆ. ಇದು ಹೇಗೆ ಸಾಧ್ಯ ಅಂತ ನನಗೂ ಗೊತ್ತಿಲ್ಲ. ನೋಡ್ರಿ, ಇಲ್ಲಿ ನೀರಿದೆ. ಇದು ತೀರ್ಥ ಅಂತ ಇಟ್ಟಿದ್ದಾರೆ. ಈ ದೇವಸ್ಥಾನದ ಬಗ್ಗೆ ಯಾರನ್ನಾದ್ರೂ ಕೇಳೋಣ ಅಂದ್ರೆ ಇಲ್ಲಿ ಯಾರು ಅಂತ ಯಾರು ಕಾಣಿಸ್ತಿಲ್ಲ. ಪೂಜಾರಿ ಒಬ್ರು ಇದ್ದಾರೆ, ಅವರು ಪೂಜೆಯನ್ನು ಮಾಡ್ತಾ ಇದ್ದಾರೆ. ನೋಡ್ರಿ, ಮಂಗಗಳ ಅಡ್ಡ ಆಗ್ಬಿಡೈತೆ ಇದು. ಮಂಗಗಳು ಬೇಜಾನ್ ಸೌಂಡ್ಗಳು ಕೊಡ್ತೈತೆ. ಎಲ್ಲ ಬಂದ್ಬಿಟ್ಟು ಒಟ್ಟಿಗೆ ಅಟ್ಯಾಕ್ ಮಾಡ್ಬಿಟ್ರೆ ಭಯ. ನೋಡ್ರಿ, ಲೊಕೇಶನ್ ಫುಲ್ ಬೆಟ್ಟದ ಮಧ್ಯೆ ಮಾಡಿರೋದು ಗುರು ದೇವಸ್ಥಾನ ಇದು. ಈ ಕಡೆ ಈ ಕಡೆ ನೋಡ್ರಿ ಬೆಟ್ಟ, ದೇವಸ್ಥಾನ ಮಾಡಿರೋದು. ಇಲ್ಲಿ ನೀರಿದೆ, ಇಲ್ಲಿ ಇಲ್ಲೂ ನೀರಿದೆ. ಈ ಕಲ್ಲುಗಳ ಕೆಳಗಡೆ ಅದು ಹೆಂಗ್ ನೀರು ಬಂತ ಗೊತ್ತಿಲ್ಲ, ಮೋಸ್ಟ್ಲಿ ಮಳೆ ನೀರು ಇರಬೇಕು.
ಸಿಂಧಿಕೋಡ್ ದೇಸಾರ್ದು ಒಂದು ಬಡ್ಡ ಆಕಳಿತ್ತು. ಅದು ಬಡ್ಡ ಆಕಳು ಬಂದು ಇಲ್ಲಿ ಮೇಲೆ ಹಾಲು ಹಿಂಡ್ತಿತ್ತು. ಉದ್ಭವ ತಂತಾನೆ ಉದ್ಭವ ಐತಿ ಲಿಂಗ, ಅದ್ರ ಮೇಲೆ ಹಾಲು ಬೀಳ್ತಿತ್ತು. ಅದು ದೊಡ್ಡ ಅರಣ್ಯದು. ಮೊದಲು ಕುರುಬರು ಮಾಡ್ತಿದ್ರು. ಒಂದು ತಿಂಗಳದಾಗ ಕಡೆ ವಾರ ಒಂದು ದಿವ್ಸ ಪರ್ಮಿಷನ್ ಐತಿ.
ಅವ್ರು ಹೇಳಿದ್ ಕೇಳಿಸ್ಕೊಂಡ್ರಲ್ಲ, ಇದು ಹೇಗೆ ಈ ದೇವಸ್ಥಾನ ಉದ್ಭವ ಆಯಿತು ಅಂತ. ಅದು ಬಂದು ಈ ಲಿಂಗ ಮೊದಲೇ ಇತ್ತಂತೆ, ಹಳೆ ಕಾಲದಲ್ಲಿ ಮೊದಲೇ ಇತ್ತಂತೆ. ಆಗಿನ ಕಾಲದಲ್ಲಿ ಸನ್ಯಾಸಿಗಳು ಓಡಾಡುವಾಗ ಆ ಥರ ಲಿಂಗ ಸಿಕ್ತಂತೆ. ಆ ಲಿಂಗನ ಅವಾಗಿಂದ ಪೂಜೆ ಮಾಡ್ಕೊಂಡು ಬಂದಂತೆ. ಮೊದಲು ಕುರುಬರು ಮಾಡ್ತಾ ಇದ್ರಂತೆ ಪೂಜೆ. ಆಮೇಲೆ ಬರ್ತಾ ಬರ್ತಾ ಇವರೇ ಮಾಡಕ್ಕೆ ಸ್ಟಾರ್ಟ್ ಮಾಡವ್ರೆ. ಆಮೇಲೆ ಕುರುಬರಿಗೆ ಇವಾಗೂ ಪೂಜೆ ಮಾಡೋಕ್ಕೆ ಪರ್ಮಿಷನ್ ಇದೆ, ವಾರಕ್ಕೆ ಒಂದ್ಸತಿ ಅವರು ಪೂಜೆ ಮಾಡ್ಬೋದು. ಈ ಥರ ಈ ದೇವಸ್ಥಾನದ ಹಿಸ್ಟ್ರಿ ಇದೆ. ನಾನು ಅವ್ರು ಹೇಳಿದ್ ನಿಮ್ಗೆ ಅರ್ಥ ಆಗಲ್ಲ ಅಂದ್ಬಿಟ್ಟು ನಾನೇ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು belagavi ಅಲ್ವಾ, ಇಲ್ಲಿ ಮಾತು ಬೇರೆ ಥರ, ನಿಮಗೆ ಕ್ಲಾರಿಟಿ ಅರ್ಥ ಆಗಲ್ಲ, ಅದಕ್ಕೆ ನಾನು ಹೇಳಿದ್ದೀನಿ. ನೋಡಿದ್ರಲ್ಲ ಗುರು, ಈ ದೇವಸ್ಥಾನದ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರೋದು. ಇಲ್ಲಿ ಯಾರೋ ಗೊತ್ತಿರೋರು ಒಂದೆರಡು ಇನ್ಫಾರ್ಮೇಷನ್ ಕೊಟ್ಟರು ಅಷ್ಟೇ. ನೋಡ್ರಿ ದೇವ್ರು ಹೇಗಿದೆ ಅಂತ.
ಇದಿಷ್ಟು ಬಂಡೆ, ಬಂಡೆ ಒಳಗಡೆ ದೇವ್ರು ಇರೋದು. ಆಮೇಲೆ ಇಷ್ಟನ್ನ ಇವರು ಡೆಕೋರೇಷನ್ ಮಾಡಿರೋದು. ತುಂಬ ಜನ ಏನಿಲ್ಲ, ಅಷ್ಟೊಂದು ಜನ ಅಂದರೆ ಸ್ವಲ್ಪ ಮೀಡಿಯಮ್ ಆಗವ್ರೆ. ಇವಾಗ ನಾನು ನೆಕ್ಸ್ಟು ಇಲ್ಲಿ ದೇವಸ್ಥಾನ ಮೇಲೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಬಂಡೆ ಬೆಟ್ಟ. ನಾವು ಇವಾಗ ಬಂದಿದ್ದು ಆ ಕಡೆಯಿಂದ ಬಂದಿದ್ದು. ಆ ಬಂಡೆ ಮೇಲೆ ಹೋಗೋಕ್ಕೆ ಮತ್ತೆ ಅಲ್ಲೊಂದು ಊರಿದೆ, ಅದ್ರ ಮೇಲೆ ಹೋಗ್ಬಿಟ್ಟು ಆ ಕಡೆಯಿಂದ ಬಂದು ಅದ್ರ ಮೇಲೆ ಹೋಗ್ಬೇಕು. ಅಲ್ಲಿಂದ ಟಾಪ್ ವ್ಯೂ ನೋಡಲೇಬೇಕು ಅಂದ್ಬಿಟ್ಟು ನಾನಂತೂ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಅಲ್ಲಿ ಮೇಲೆ ಹೋಗ್ಬಿಟ್ಟು ನಿಮಗೆ ವ್ಯೂನ ತೋರಿಸ್ತೀನಿ ಹೇಗಿದೆ ಅಂತ. ಅಲ್ಲಿ ಮೇಲಿಂದ ಈ ದೇವಸ್ಥಾನ ಹೇಗೆ ಕಾಣಿಸುತ್ತೆ, ಹಂಗೆ ರೋಡ್ ಹೆಂಗೆ ಕಾಣಿಸುತ್ತೆ ನೋಡ್ರಿ. ಅಲ್ಲಿ ಹೋಗೋ ಗಂಟ ವೀಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರ್ರಿ, ಸಿಗ್ತೀನಿ. ನೋಡ್ತಾ ಇದ್ದೀರಲ್ಲ ಇಲ್ಲಿ ಹೈನಾ. ಹೆಚ್ಚಾಗಿ ಈ ಪ್ರದೇಶಗಳಲ್ಲಿ ಇಂಥ ಪ್ರಾಣಿಗಳಿರುತ್ತೆ. ಇದು ಒಬ್ಬೊಬ್ಬರೇ ಇದ್ದಾಗ ಅದು ಬಂದು ಅಟ್ಯಾಕ್ ಮಾಡೋ ಸಾಧ್ಯತೆ ಇರುತ್ತೆ. ನೋಡ್ರಿ ಇಲ್ಲಿ ಅಂಥ ಪ್ಲೇಸಲ್ಲಿ ನಾವಿವತ್ತು ಬಂದಿದ್ದೀವಿ. ನನಗಂತೂ ಫುಲ್ ಡಗ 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 ಅಂತಿದೆ. ಅಲ್ಲಲ್ಲಿ ಈ ಥರ ಬೋರ್ಡ್ ಹಾಕಿದ್ದಾರೆ, ಈ ಪ್ರಾಣಿ ಇದೆ ಎಚ್ಚರಿಕೆ ಅಂತ. ಆದರೂ ನಾವು ಆ ಬೆಟ್ಟದ ಮೇಲಿರೋ ವ್ಯೂ ಪಾಯಿಂಟಿಗೆ ಹೋಗಲೇಬೇಕು ಅಂತ ಹೋಗ್ತಾ ಇದ್ದೀನಿ. ನೋಡೋಣ, ಅಲ್ಲಿ ವ್ಯೂ ಪಾಯಿಂಟಿಗೆ ಹೋದ್ಮೇಲೆ ಸಿಗ್ತೀನಿ. ಬ್ರೋ, ಫೈನಲ್ ಆಗಿ ನಾನು ದೇವಸ್ಥಾನದಿಂದ ಟಾಪಿಗೆ ಬಂದಿದ್ದೀನಿ. ಆವಾಗಲೇ ನಿಮಗೆ ತೋರಿಸ್ನಲ್ಲ ಟಾಪ್ ವ್ಯೂ, ಅಲ್ಲಿಗೆ ಬಂದಿದ್ದೀನಿ. ಆ ದೇವಸ್ಥಾನ ಕೆಳಗಡೆಯಿಂದ ಮೇಲ್ಗಡೆ ಬರೋಕ್ಕೆ ಸುಸ್ತಾಗ್ಬಿಡ್ತು. ನಾನು ಪಕ್ಕ ಹೇಳ್ತೀನಿ, ನಾನು ಮುಂದೆ ಇರೋ ಲೊಕೇಶನ್ನ ನಿಮಗೆ ತೋರಿಸ್ಬಿಟ್ರೆ ನೀವು ನೀನು ಹೋಗಿದ್ದು ಆ ಪ್ಲೇಸ್ ಅಲ್ವೇ ಅಲ್ಲ ಅಂತ ಹೇಳ್ತೀರಾ. ಯಾಕಂದರೆ ನಂಬೋಕ್ಕೆ ಆಗಲ್ಲ ನಾನು ಅಲ್ಲಿ ಹೋಗಿದ್ದೆ ಅಂತ. ನನಗೂ ನಂಬೋಕ್ಕಾಗ್ತಿಲ್ಲ. ಇಲ್ಲಿಂದ ನೋಡಿದ್ರೆ ಅದು ಎಷ್ಟು ಪುಟಾಣಿಯಾಗಿ ಕಾಣಿಸ್ತಾ ಇದೆ ಗೊತ್ತಾ? ನೋಡ್ರಿ ಹೇಗಿದೆ ಅಂತ. ನಾನು ಹೋಗಿದ್ದು ಅಲ್ಲಿ ಗುರು. ನಾವು ರೋಡಲ್ಲಿ ಬರುವಾಗ ಒಂದು ಅಜ್ಜಿನ ಕೇಳಿದ್ವಿ. ಫಸ್ಟು ನಾವು ಮೇಲೆ ಹೋಗ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಆ ಅಜ್ಜಿ ಹೇಳಿದ್ರು ಅಲ್ಲೇ ಗುಡ್ಡದಿಂದ ಕೆಳಗಡೆ ಹಂಗೆ ಇಳ್ಕೊಂಡೋದ್ರೆ ಸಿಗುತ್ತೆ ಅಂತ. ಆ ಅಜ್ಜಿ ಮಾತು ಕಟ್ಕೊಂಡು ನಾವೇನಾದರೂ ಗುಡ್ಡದಿಂದ ಕೆಳಗಡೆ ಏನಾದರೂ ಇಳ್ಕೊಂಡು ಹೋಗಿದ್ದಿದ್ರೆ ಸೀದಾ ಮೇಲೆ ಹೋಗ್ತಿದ್ವಿ, ಕೆಳಗಡೆ ಹೋಗ್ತಾ ಇರಲಿಲ್ಲ. ಅಜ್ಜಿ ಇಲ್ಲಿ ಇಳಿಯೋಕ್ಕಾಗಲ್ಲ ಗುರು, ನೋಡ್ರಿ ಎಲ್ಲೂ ಇಳಿಯೋಕ್ಕಾಗಲ್ಲ ಇಲ್ಲಿ. ಇಲ್ಲಿ ಬರುತ್ತೆ ದೇವಸ್ಥಾನ, ಆದರೆ ಕಾಣಿಸ್ತಾ ಇಲ್ಲ. ಈ ಬೆಟ್ಟ ಇದೆಯಲ್ಲ ಅದ್ರ ಒಳಗಡೆ ಇರೋ ದೇವಸ್ಥಾನ. ನೋಡಿದ್ರಲ್ಲ ಹೇಗಿದೆ ಅಂತ ಲೊಕೇಶನ್ನು. ಆ ದೇವಸ್ಥಾನಕ್ಕೆ ಹೋಗಿ ನಾನು ನೆಕ್ಸ್ಟು ಅಲ್ಲಿಂದ ಒಂದು ಅಲ್ಲಿ ರೋಡ್ ಸಿಗುತ್ತೆ, ಅದ ಮೇಲೆ ಹೋಗಿ ಬೆಟ್ಟದ ಮೇಲೆ ಹೋಗಿ ಆ ಕಡೆಯಿಂದ ಬಂದು ಇಲ್ಲಿ ಬಂದಿರೋದು. ನೋಡೋಕ್ಕೆ ಆರಾಮ್ ಅನಿಸುತ್ತೆ, ಏ ಇಲ್ಲೇ ಅಲ್ವಾ ಗುರು ಹೋಗ್ಬಿಟ್ಟು ಬರ್ಬೋದು ಅಂತ. ಅಪ್ಪ ನಾವು ಬಂದಿದ್ದು ನಮಗೆ ಗೊತ್ತು ಎಷ್ಟು ಕಷ್ಟ ಬಿದ್ಕೊಂಡು ಬಂದಿದ್ದೀವಿ ಅಂದ್ರೆ ಅಲ್ಲಿಂದ.
ಗೋಕಾಕಲ್ಲಿ ನೆಕ್ಸ್ಟ್ ಟೈಮ್ ನೀವೇನಾದರೂ ಗೋಕಾಕ್ ಫಾಲ್ಸಿಗೆ ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಲೊಕೇಶನ್ನ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಲೊಕೇಶನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬಂದ್ಬಿಟ್ಟು ವಿಸಿಟ್ ಮಾಡಿ. ನೆಕ್ಸ್ಟು ನೀವು ದೇವಸ್ಥಾನ ಆದಮೇಲೆ ನೆಕ್ಸ್ಟು ಟಾಪ್ ವ್ಯೂ ಈ ಥರ ಕಾಣಿಸುತ್ತೆ, ಇಲ್ಲಿಗೆ ಬಂದ್ಬಿಟ್ಟು ವಿಸಿಟ್ ಮಾಡಿ. ಸರಿ ಗುರು, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ದೂರದಿಂದ ಬಂದಿದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care, tata, bye bye from Gokak, from Belagavi.